Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ವೆಡ್ನೆಸ್ಡೇ ವ್ಲಾಗ್, ಬುಧವಾರ ಇವತ್ತು, ಹಾಗೆ ಏಪ್ರಿಲ್ ಸೆಕೆಂಡ್ ಇವತ್ತು. ಏಪ್ರಿಲ್ ಸೆಕೆಂಡ್ ಅಂದರೆ ಏಪ್ರಿಲ್ ಫುಲ್ನ ಮಾಡೋದು ನೆನ್ಪು ಮಾಡ್ಕೊತಿದ್ವಿ ನಾವು. ಮುಂಚೆ ಚಿಕ್ಕವರಿದ್ದಾಗ ಮಾಡ್ತಿದ್ವಿ ಏಪ್ರಿಲ್ ಫುಲ್ಗಳು. ಅಂದರೆ ಅದು ಇದು ಹೇಳೋದು ಇಲ್ಲ, ನೀರಲ್ಲಿ ಏನಾದರೂ ಹಾಕ್ಕೊಟ್ಬಿಡೋದು ಉಪ್ಪು, ಈ ರೀತಿ ಎಲ್ಲ ಏಪ್ರಿಲ್ ಫುಲ್ ಮಾಡ್ತಿದ್ವಿ. ಬಟ್ ಇವಾಗ ಅದು ಯಾವುದೂ ಇಲ್ಲ, ಮಾಡ್ತಾ ಇಲ್ಲ, ಬಿಟ್ಬಿಟ್ಟಿದ್ದೀವಿ ನಾವು ಕೂಡ. ಇನ್ನು ಹಾಗೆ ಇವತ್ತು ನಂದು ಬರ್ತಡೇ, ಏಪ್ರಿಲ್ ಸೆಕೆಂಡ್ ಬರ್ಡೇ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ ಬೆಳಗ್ಗೆನೆ ಎದ್ದು. ಅಂದರೆ ಬಂದವ್ರ ಮನೆ ಕ್ಲೀನ್ ಮಾಡಿಕೊಟ್ರು, ನಾನು ಸ್ನಾನ ಮುಗಿಸ್ಕೊಂಡೋಗಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಅಂದರೆ ಕಾಲಭೈರವೇಶ್ವರ ಟೆಂಪಲ್ಗೆ ಹೋಗಿದ್ದೆ, ಮನೆ ದೇವರಲ್ವಾ, ಹಾಗಾಗಿ ಅಲ್ಲಿಗೆ ಹೋಗಿ ಬಂದೆ. ಇನ್ನು ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ದೇವ್ರ ಮನೆ ಇಲ್ಲಿ ಎಲ್ಲ ರೆಡಿ ಮಾಡಿದ್ದೀನಿ. ಅಂದರೆ ಸಿಂಪಲಾಗಿ ರೆಡಿ ಮಾಡಿರೋದು. ವೆಡ್ನೆಸ್ಡೇ ಆಲ್ಮೋಸ್ಟ್ ಏನಂತ ರೆಡಿ ಮಾಡಿ ಪೂಜೆ ಮಾಡೋದಿಲ್ಲ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ದೀಪ ಹಚ್ಚಬೇಕು. ಸಾನು ಮೇಡಮ್ ಅವರು ಎದ್ದು ಅನ್ನಕ್ಕಿಟ್ಟಿದ್ದಾರೆ. ನಿನ್ನೆ ವರ್ಷ ತೊಡ್ಕು, ಯುಗಾದಿ ವರ್ಷ ತೊಡ್ಕು ಸಂತು ಊರಿಗೆ <laughs> ಊರಲ್ಲಿ ನಾಟಿ, ಅವ್ರ ಊರಲ್ಲಿ ನಾಟಿ ಮಟನ್ನು ಅಂತ ತಂದ್ಬಿಟ್ಟವ್ರು ಸಂತು ಸಾಂಬಾರು ಮಾಡಿದೆ.
ಥೂ, ಅದು ಏನು ತಂದಿದ್ದಾರೆ ಅಂತ ತಿನ್ನಕ್ಕಾಯ್ತಲ್ಲ. ಇವಾಗ ಮೂರೊತ್ತು ಇದೆ ತಿನ್ಬೇಕೀಗ.
ಹಾಗಾಗಿ ನಮ್ಮ ಸಾನುಗೆ ಮೂರೊತ್ತು ಅದನ್ನೇ ತಿನ್ನಿಸ್ತವ್ರೆ, ಬೇಡ ಅಂತ ಕೊರಗ್ತಾವಳೆ, ತಲೆ ತಲೆ ಕೆಚ್ಕೊತಾವಳೆ, ಓಡೋಯ್ತಾವಳೆ ಸಂದಿಲಿ. ಇಲ್ಲಿ ಇಲ್ಲಿ ಇಲ್ಲಿ
ದೋಸ್ ಬಿಡಕಣವ, ಇನ್ನು ಈ ಸ್ನಾನ ಮಾಡಿಲ್ಲ,
ಸ್ನಾನ ಮಾಡಿಲ್ಲ, ಮುಖ ತೊಳ್ದಿಲ್ಲ, ಎದ್ದೊಳೆದ್ದಂಗೆ ಕೂತವಳೆ.
ಮುಖ ತೊಳೆದಿದ್ದೀನಿ.
ಏನು ಸಂತು ಒಂದು ರೌಂಡ್ ಡ್ಯೂಟಿಗೆ ಹೋಗಿ ಬಂದರು, ಇವಾಗ ಕೂತಿದ್ದಾರೆ.
ಹೇಳ್ದೆ ನಿನ್ ಬರ್ಡೇ ಅಂತ.
ನಾನು ಇವಾಗ ದೀಪ ಹಚ್ಬಿಟ್ಟು ಮತ್ತೆ ಹೊರಗೆ ಹೋಗೋದಿದೆ, ಎಲ್ಲ ಹೋಗಿದ್ದು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂತ ತೋರಿಸ್ತೀನಿ, ನಿಮ್ಗೆ ಹೋದ್ರಿಂದ ಬೆನಿಫಿಟ್ ಸಿಗ್ಬೋದು. ಹಾಗಾಗಿ ಸಾನು ಎತ್ತಿಡ್ಸೋನು, ನಮ್ಮ ಕನುಷ್ ಇಲ್ಲ ಅಂದ್ಬಿಟ್ಟು ಅಂಡರ್ ಇಲ್ಲ, ಬಟ್ ಎತ್ಕೊಂಡಿರೋ ನಾವು ಎತ್ತಿಡ್ತಾ ಇಲ್ಲ. ಆ ರೇಂಜಿಗೆ ಹೋಗಿದ್ದೀವಿ, ಸೋಂಬೇರಿಗಳಾಗ್ಬಿಟ್ಟಿದ್ದೀವಿ. ಕನುಷ್ ಇದ್ದರೆ ನಮ್ಗೆ ಕೆಲಸ ಕೊಡ್ತಾ ಇರ್ತಾಳಲ್ಲ, ಮಿಷಿನ್ ಓಡ್ದಂಗೆ ಓಡ್ತಾ ಇರುತ್ತೆ ಬಾಡಿ. ಅವಳಿಲ್ಲ ಅಂದರೆ ಫುಲ್ ರೆಸ್ಟಿಗೆ ಹೋಗ್ಬಿಟ್ಟಿರ್ತೀವಿ ನಾವು. ಹಾಗೆ ಇನ್ನು ಇವಾಗ ಮಾವಿನಕಾಯಿ ಚಿತ್ರಾನ್ನ ಇದೆ, ಮಟನ್ ಸಾಂಬಾರಿದೆ, ಏನು ಬೇಕಾದರೂ ತಿನ್ಬೋದು, ತೊಂದರೆ ಇಲ್ಲ.
ಎರಡು ಬೇಡ ನಮ್ಗೆ.
ಎರಡು ಬೇಡ, ಹೂವು ಹಸ್ಕೊಂಡಿರೋ ಪರವಾಗಿಲ್ಲ.
ಬಿರಿಯಾನಿ ಬೇಕಾಗಿತ್ತು.
ಬಿರಿಯಾನಿ ಹೋಗ್ರಿ, ಬಿರಿಯಾನಿ ಅಂತ ತಂದ್ಕೊಡ್ರಿ. ಇನ್ನು ಇವತ್ತಂತೂ ಬಿರಿಯಾನಿ ಮಾಡಲ್ಲ ಬಿಡು, ನಾಳೆ ಗುರುವಾರ.
ಆ ಬಿರಿಯಾನಿ ಅಲ್ಲ, ಹೈದರಾಬಾದಿ ಬಿರಿಯಾನಿ.
ಇವತ್ತಂತೂ ಬಿರಿಯಾನಿ ಯಾವುದೇ ಕಾರಣಕ್ಕೂ ಮಾಡಲ್ಲ.
ನೆನ್ನೆಲ್ಲ ಮಾಡಬೇಕಾಯ್ತು.
ನೆನ್ನೆ ಮಾಡಬೇಕಿತ್ತು, ಮಾಡಿದರೆ. ಇನ್ನು ತಲೆ ಬಾಚಬೇಕು. ಇವಾಗ ದೀಪ ಹಚ್ಬಿಟ್ಟು ನಾನು ಕೂಡ ತಿಂಡಿ ರೆಡಿ ಮಾಡಿಬಿಟ್ಟು ನಾನು ತಿಂಡಿ ತಿಂದ್ಬಿಟ್ಟು ರೆಡಿ ಆಗ್ತೀನಿ. ಎಲ್ಲಿಗೆ ಹೋಗ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಬರ್ತಡೆಗೆ ಏನೂ ಸ್ಪೆಷಲ್ ಇಲ್ಲ. ಸಂತು ಏನಂತಾರೆ ಗೊತ್ತಾ, ಕೊಡ್ಸೋದೆಲ್ಲ ಕೊಡ್ಸಾಗೈತೆ, ಇನ್ನೇನು ಸ್ಪೆಷಲು ಅಂತ ಕೇಳ್ತಾರೆ.
ನಾನು ಮಾಡಿದ್ರೆ ಸ್ಪೆಷಲ್.
ಅವಳು ಸ್ಪೆಷಲ್ ಏನೋ ಮಾಡವಳೆ, ಅದನ್ನು ಶೇರ್ ಮಾಡ್ತೀನಿ. ಇವಾಗ ಫಸ್ಟಿಗೆ ದೀಪ ಹಚ್ಬಿಡ್ತೀನಿ, ಮಾಡ್ತೀನಿ.
ಯಾವ ಇವಾಗ ಇವಾಗ ಕಟ್ ಮಾಡಲ್ವಾ?
ಅದೇ ದೀಪ ಹಚ್ಬಿಡ್ತೀನಿ. ಕೇಕ್ ಮಾಡಿದ್ದಾಳೆ ಸಾನು ನಂಗೋಸ್ಕರ ನೆನ್ನೆ
ಏ, ನಂಗಂತೂ ಗೊತ್ತಿಲ್ಲ, ಅಮ್ಮನಷ್ಟು ಚೆನ್ನಾಗಂತೂ ಗೊತ್ತಿಲ್ಲ, ಆದರೂ ಏನೋ ಒಂದು ಹದಿನೈದು ವರ್ಷ ಮಾಡೋಷ್ಟು ಚೆನ್ನಾಗೈತೆ.
ಮಾಡವಳೆ. ಹಾಂ,
ಹದಿನೈದು ವರ್ಷದವಳು ಮಾಡೋಷ್ಟು.
ಅವಳು ಮಾಡೋಷ್ಟು ಚೆನ್ನಾಗಿ ಮಾಡವಳೆ. ಇವಾಗ
ನೋಡ್ರ ಅಲ್ಲೇ.
ನಾನು ಅದೇ ಕೇಕ್ ಮಾಡಿದ್ದು ನೋಡಿದ್ದೆ ಅಷ್ಟೇ, ಅದು ಸ್ಪಾಂಜು.
ಹಾಂ ಹಾಂ.
ಸೊ ಓಕೆ, ಇವಾಗ ದೀಪ ಹಚ್ಬಿಟ್ಟು ಕೇಕ್ ಕಟ್ ಮಾಡ್ತೀನಿ, ತೋರಿಸ್ತೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ.
ಎಲ್ಲ ನೋಡ್ಬಿಡ.
ಬ್ರೇಕ್ಫಾಸ್ಟ್ ಮುಗಿಸಿ ಹೊರಟ್ವಿ. ಏನು ಬಸ್ಸಲ್ಲೇ ಹೋಗ್ತಾ ಇದ್ದಿದ್ದು. ಹಾಂ, ಬಿಸಿಲು ಕೂಡ ಆದಷ್ಟು ಕಮ್ಮಿ ಇತ್ತು ಇವತ್ತು, ಸ್ವಲ್ಪ ಮಳೆ ವಾತಾವರಣ ಇತ್ತು. ಇನ್ನು ಫಸ್ಟಿಗೆ ನಾವು ಬಂದಿದ್ದು ಬಂದರೆ ಜಯನಗರಕ್ಕೆ ಹೋದ್ವಿ. ಇನ್ನು ಮಹಾಲಕ್ಷ್ಮಿ ಸಿಲ್ಕ್, ಮಹಾಲಕ್ಷ್ಮಿ ಇಲ್ಲ, ವರಮಹಾಲಕ್ಷ್ಮಿ ಸಿಲ್ಕ್ಸ್ ಅನಿಸುತ್ತೆ ಅದಿತ್ತು. ಜೊತೆ ಸಾಲಾಗಿ ಇಲ್ಲಿ ಒಂದಷ್ಟು ಬಟ್ಟೆ ಅಂಗಡಿಗಳು, ಅಂಗಡಿ ಸಿಲ್ಕ್ ಹಾಗೆಯೇ ಕೆ ಎಲ್ ಎಮ್ ಸಿಲ್ಕ್ ಅಂತ ಹೇಳಿ ಒಂದು ಅಷ್ಟು ಅಂಗಡಿಗಳಿದ್ವು, ಬಟ್ಟೆ ಅಂಗಡಿಗಳು, ಅಂದರೆ ಸ್ಯಾರೀಸ್ ಪರ್ಚೇಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ನಾವಿದ್ರಲ್ಲೆಲ್ಲ ನೋಡ್ಬೋದಿತ್ತು ಸುಮ್ಮನೆ ಹೋಗಿ, ಬಟ್ ಆದರೆ ಆ ಬಜೆಟಲ್ಲಿ ನಾವು ತೊಗೊಳೋದಕ್ಕೆ ಬಂದಿರಲಿಲ್ಲ, ಸ್ವಲ್ಪ ಕಾಸ್ಟ್ಲಿ ಬೇಡ ಅಂತ ಅಂದ್ಕೊಂಡಿದ್ವಿ. ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿ ಬಂದ್ವಿ. ನಾವು ಬಂದಿದ್ದು ಕೆ ಎಲ್ ಎಮ್ ಸಿಲ್ಕೆ. ಅಂದರೆ ಅಲ್ಲಿ buy one get one offer ಇರುತ್ತೆ ಯಾವಾಗ್ಲೂ. ಆಮೇಲೆ ತೌಸಂಡ್ ರುಪೀಸ್ಗೆಲ್ಲ ಫೋರ್ ತ್ರೀ ಈ ಥರ ಸ್ಯಾರೀಸ್ ಎಲ್ಲ ಇರುತ್ತೆ. ನೋಡೋಣ ಒಂದ್ಸರಿ ಅಂತ ಹೇಳಿದರು ಸುವರ್ಣ ಅವರು. ಅಂದರೆ ನಾನು ಟೈಲರ್ ಅಂಗಡಿಗೆ ಹೋಗ್ತೀನಲ್ವ, ಅವ್ರು ಹೇಳಿದ್ದು. ಹಾಗಾಗಿ ಅವರು ನಾನು ಇಬ್ಬರು ಜೊತೆಗೆ ಬಂದಿದ್ವಿ. ಇನ್ನು ಅಲ್ಲಿ ನೋಡೋಣ ಅಂತ ನೋಡಿದ್ವಿ. ಕಲೆಕ್ಷನ್ಸ್ ಏನೋ ಒಂದಷ್ಟು ಚೆನ್ನಾಗೇ ಇದ್ವು, ಬಟ್ ಆದರೆ ಕಾಸ್ಟ್ಲಿ ತುಂಬ ಜಾಸ್ತಿ ಅನಿಸ್ತು ನಮಗೆ, ಜಾಸ್ತಿ ಅನಿಸ್ತು. ಚಿಕ್ಕಪೇಟೆಗೆ ಹೋಲ್ಸಿದ್ರೆ ಇಲ್ಲಿಗೆ ಜಾಸ್ತಿ ದುಡ್ಡು ಅನಿಸ್ತು. ಅದಕ್ಕೋಸ್ಕರ ಹಾಗೆ ಸುಮ್ಮನೆ ಸ್ವಲ್ಪ ನೋಡಿದ್ವಿ ಅಷ್ಟೇ, ಇನ್ನು ನೋಡ್ಕೊಂಡು ಬೇಡ ಅಂತ ಹೇಳಿಬಿಟ್ಟು ಜಯನಗರಿಂದ ಮತ್ತೆ ಬಸ್ ಹತ್ಕೊಂಡು ಚಿಕ್ಕಪೇಟೆಗೆ ಹೋದ್ವಿ. ಇನ್ನು ಚಿಕ್ಕಪೇಟೆಗೆ ಹೋದಾಗ ಅಂಗಡಿಗಳನ್ನ ಒಂದಷ್ಟು ಹುಡ್ಕಿದ್ವಿ. ಎಲ್ಲಿ ಹುಡ್ಕಿದ್ರು ನಮಗೆ ಬಜೆಟ್ ಕರೆಕ್ಟಾಗಿ ಸೆಟ್ ಆಗ್ತಿರ್ಲಿಲ್ಲ. ಅಲ್ಲಿ ಹೇಳ್ತಾ ಇದ್ದಿದ್ದು ತುಂಬ ಜಾಸ್ತಿ ಅನಿಸಿತ್ತು. ಅದಕ್ಕೋಸ್ಕರ ಅಲ್ಲಿ ಇದ್ದವರೇ ಒಬ್ಬರು ಈ ಅಂಗಡಿನ ಸಜೆಸ್ಟ್ ಮಾಡಿದ್ರು, ಹೋಲ್ಸೇಲ್ ಪ್ರೈಸ್ ಇರೋ ಅಂಥ ಅಂಗಡಿ ಇಷ್ಟ ಆಯಿತು ಇದು. ಇನ್ನು ಇಲ್ಲಿ ಬಂದು ಈ ಮಲ್ಮಲ್ ಕಾಟನ್, ಮುಲ್ಮುಲ್ ಕಾಟನ್ ನಂಗೆ ಗೊತ್ತಿಲ್ಲ ಹೆಸ್ರು ಹೇಳಿದ್ರು, ಬಟ್ ನನಗೆ ಅದು ಬರ್ತಾನೆ ಇಲ್ಲ. ಅದು ನೋಡ್ತಾ ಇದ್ವಿ. ಇನ್ನು ಅದ್ರ ಜೊತೆಗೆ ಇನ್ನೂ ಕಲೆಕ್ಷನ್ಸ್ಗಳು ಮಾತ್ರ ತುಂಬ ಚೆನ್ನಾಗಿದ್ವು. ಇವ್ರ ಹತ್ರ ಯೂನಿಫಾರ್ಮ್ಗೆ ಅಂದರೆ ಸ್ಯಾರೀಸ್ ಯೂನಿಫಾರ್ಮಾಗಿ ಯೂಸ್ ಮಾಡೋ ಅಂಥದ್ದು ಅದು ಸಿಗುತ್ತೆ. ಹಾಗೆ ಬಲ್ಕಾಗಿ ತೊಗೊಳೋದಕ್ಕೆ ಹೋಲ್ಸೇಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ, ರಿಟೇಲ್ ಪ್ರೈಸಲ್ಲೂ ಕೊಡ್ತಾರೆ, ಎಲ್ಲ ಥರನೂ ಕೊಡ್ತಾರೆ. ತುಂಬ ವೆರೈಟೀಸ್ ಇತ್ತು, ಕಲೆಕ್ಷನ್ಸ್ ಇತ್ತು. ಇನ್ನು ಅವ್ರ ಅಂಗಡಿ ಬಗ್ಗೆ ಅವರೇ ಹೇಳ್ತಾರೆ, ಇದೇನು ಕೊಲಾಬ್ರೇಷನ್ ಅಲ್ಲ, ನಮ್ಗೆ ಹೋಗಿ ಸಿಕ್ಕಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಹಲೋ, ನಾವು ಫ್ರಮ್ ಮುಕಟ್ಮಣಿ ಸ್ಯಾರೀಸು. ಮೇಡಮ್ ಬಂದಿದ್ರು ಇಲ್ಲಿ, ಒಳ್ಳೆ ಪರ್ಚೇಸ್ ಮಾಡಿದ್ದಾರೆ, ಹ್ಯೂಜ್ ಕ್ವಾಂಟಿಟಿ.
ಇಲ್ಲಿ ನನ್ನ ಸ್ಯಾರೀಸ್ಗಳು ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ.
ಭಾಳ ವೆರೈಟೀಸ್ ಇದೆ ನಮ್ಮ ಹತ್ರ, ಎಕ್ಸ್ಕ್ಲೂಸಿವ್ ವೆರೈಟೀಸ್ ಇದೆ. ಸಿಲ್ಕ್ ಎಲ್ಲ ವೆರೈಟೀಸ್ ಎಲ್ಲ ಸಿಕ್ಕತ್ತೆ. ಹೋಲ್ಸೇಲ್ ಶಾಪ್ ಇದೆ ಚಿಕ್ಕಪೇಟೆಯಲ್ಲಿ. ಮೇಡಮ್ ಕಡೆಯಿಂದ ಬಂದಾಗ ಇನ್ಫಾರ್ಮ್ ಮಾಡಿ ದಿವ್ಯಾ ವ್ಲಾಗ್ಸ್ ಅಂತ, ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತೀವಿ. ಯಾವಾಗ ಬೇಕಂತ ಎಸ್, ಆನ್ಲೈನಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು.
ಆನ್ಲೈನಲ್ಲೂ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು.
ನಮ್ಮ ಕಾಂಟ್ಯಾಕ್ಟ್ ನಂಬರ್ಸ್ ಕೊಟ್ಟಿರ್ತೀವಿ, ಅದಕ್ಕೆ ನೋಡ್ಬೋದು ಆ್ಯಂಡ್ ಜಾಯ್ನ್ ಆಗ್ಬೋದು.
ಹಾಂ, ಅಂದರೆ group group join ಆಗ್ಬೋದು.
Daily yes ma'am, daily courier shipments ಆಗುತ್ತೆ. ಈ ಥರ ಯೂನಿಫಾರ್ಮ್ ಸರ್ವಿಸ್ ಎಲ್ಲ ಸಿಕ್ಕತ್ತೆ. ಈ ಥರ ಡೈಲಿ ಶಿಪ್ಮೆಂಟ್ಸ್ ಕೊರಿಯರ್ ಆಗುತ್ತೆ, all over India and out of ಇಂಡಿಯಾನೂ ಆಗುತ್ತೆ. ಆ್ಯಂಡ್ ಸಿಲ್ಕು ಎಲ್ಲ ವೆರೈಟೀಸ್ ಸಿಕ್ಕತ್ತೆ. ಜಾಯ್ನ್ ಆಗ್ಬೋದು, ನಮ್ಮ ಜೊತೆಗೆ ವ್ಯಾಪಾರ ಮಾಡ್ಬೋದು.
ಬೇಕಾದರೆ ಬಲ್ಕಾಗಿ ತೊಗೊಂಡು ಯಾರಾದರೂ ಸೇಲ್ ಮಾಡ್ತೀನಿ ಅನ್ನೋರಿಗೆ ಬೆಸ್ಟ್ ಇರುತ್ತೆ. ಪ್ರೈಸೂ ಹೋಲ್ಸೇಲ್ ಪ್ರೈಸ್ನಲ್ಲಿ ಹಾಕೊಡ್ತಾರೆ. ನೋಡಿ ನಂಬರ್ ಇವ್ರದ್ದು ಚೆಕ್ ಮಾಡಿ, ಅಡ್ರೆಸ್ಸು ಕೂಡ ಇದೆ, ಹಾಗೆ ನಂಬರು ಇದೆ.
ನೋಡಿ, ಎಲ್ಲ ಸಿಲ್ಕು, ಕ್ರೇಪು ಎಲ್ಲ ವೆರೈಟೀಸ್ ಇದೆ. ಕಾಟನು ಎಲ್ಲ all together all varieties available madam.
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ. ಬಂದು ಬೇಕಿದ್ರೆ ಬೈ ಮಾಡಿ.
ಹ್ಞೂ, ಇದು ಯಾವುದು? ಇದು ಕಾಟನ್ನೇ ಅಲ್ಲ ಇದು?
ಎಸ್ ಮ್ಯಾಮ್, ಇದು ಕಾಟನು. ಇದು ಆ್ಯಕ್ಚುಲಿ ಏನಂದರೆ ಇದು ಸ್ಪೆಷಲ್ ಕಾಟನ್, ಇದು ಸಮ್ಮರ್ಗೆಲ್ಲ ಭಾಳ ಸೇಲ್ ಆಗ್ತದೆ.
ಪ್ರೈಸ್ ಏನಿದೆ ಅದು?
This is just four five four fifty ma'am.
Four ತಗೊಳ್ಳೋದಾ ಒಂದೊಂದು?
But only two pieces ಇದೆ ma'am, two or three pieces ಇದೆ.
ತೋರಿಸಿ.
ಒನ್ ಟೂ
ಅದು ಚೆನ್ನಾಗಿದೆ ನನಗೆ ಅದು.
ತ್ರೀ.
ಕಲೆಕ್ಷನ್ಸು ಹಾಗೆ ಪ್ರೈಸ್ಗಳೆಲ್ಲ ತುಂಬ ವರ್ತಿದ್ವು ನಮಗೆ ಮಾತ್ರ. ನಿಜಕ್ಕೂ ಇದು ಯಾವುದೇ ನಾನು ಹೇಳ್ದಾಗೆ ಕೊಲಾಬ್ರೇಷನ್ ವಿಡಿಯೋ ಅಂತ ಅಲ್ಲ, ನಾವು ಸುಮ್ಮನೆ ಹೋದಾಗ ನಮಗೆ ನಿಜಕ್ಕೂ ಖುಷಿಯಾಗಿದ್ದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಇದನ್ನು. ನಾನು ಕೆ ಎಲ್ ಎಮ್ ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ನಾವು ತೊಗೋಬೋದು ಅಲ್ಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅದರಲ್ಲಿ ತೊಗೊಳೋದಕ್ಕಾಗಲಿಲ್ಲ, ಅದರಿಂದ ಚಿಕ್ಕಪೇಟೆಗೆ ಬಂದಿದ್ದು. ಅಲ್ಲಿ ಬಂದು ಈ ರೀತಿ ಸಿಕ್ಕಿದ್ದು. ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಹಾಗೆ ವರ್ತು ಕೂಡ ಇದೆ. ನಿಮಗೆ ಹೋಲ್ಸೇಲಲ್ಲಿ ಬೇಕಾದರೂ ಸಿಗುತ್ತೆ. ಅಂದರೆ ಸ್ವಲ್ಪ ಜಾಸ್ತಿ ಬಲ್ಕಲ್ಲಿ ತೊಗೊಂಡಾಗ ಹೋಲ್ಸೇಲ್ ಹಾಕ್ಕೊಡ್ತಾರೆ, ಇಲ್ಲಾಂದರೆ ರಿಟೇಲಲ್ಲಿ ತೊಗೊಳ್ಬೋದು. ಅದು ಕೂಡ ತುಂಬ ಜಾಸ್ತಿ ಏನು ಅನಿಸ್ಲಿಲ್ಲ, ಇಷ್ಟ ಆಯಿತು ನಮಗೆ ಪ್ರೈಸ್, ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಹೋಗಿ ಬೈ ಮಾಡಿ. ಅಂದರೆ ಅಡ್ರೆಸ್ಸು ಫೋನ್ ನಂಬರ್ ಎರಡೂ ಕೂಡ ಕೊಟ್ಟಿದ್ದೀನಲ್ವ, ಇಷ್ಟ ಆದರೆ ಬೈ ಮಾಡಿ. ಅಂದರೆ ಮದುವೆ ಸ್ಯಾರೀಸಿಂದ ಹಿಡಿದು ಯೂನಿಫಾರ್ಮ್ಗೆ ಯೂಸ್ ಮಾಡೋ ಸ್ಯಾರೀಸ್ವರೆಗೂ ಸಿಗುತ್ತಂತೆ ಅವ್ರ ಹತ್ರ. ಅವ್ರು ಅದನ್ನು ಹೇಳಿದ್ದಾರೆ, ನಾನು ನಿಮ್ಮ ಜೊತೆ ಹೇಳಿದ್ದೀನಿ ಅಷ್ಟೇ. ಇನ್ನು ನಾವು ಕೂಡ ಎಲ್ಲ ಬೈ ಮಾಡಿದ್ದಾಯಿತು. ಹೋಟ್ಲಿಗೆ ಹೋಗಿ ಒಂದೊಂದು ದೋಸೆ ತಿನ್ಕೊಂಡ್ವಿ. ತುಂಬ ರಶ್ ಇತ್ತು ಹೋಟೆಲಲ್ಲೂ ಕೂಡ, ಕೂತ್ಕೊಳ್ಳೋದಕ್ಕೂ ಜಾಗ ಇಲ್ಲ, ನಾವು ಕೇಳಿದ್ದನ್ನು ಅವ್ರು ತಂದ್ಕೊಡೋದಕ್ಕೂ ಟೈಮ್ ಇಲ್ಲ, ಅಷ್ಟು ರಶ್ ಇತ್ತು. ಅಂದರೆ ಮಧ್ಯಾಹ್ನ ಬಂದಾಗ ಅಷ್ಟು ರಶ್ ಇರಲಿಲ್ಲ, ಬಟ್ ಸಂಜೆ ಆಗ್ತಾ ಆಗ್ತಾ ಫುಲ್ ರಶ್ ಆಗಿಬಿಟ್ಟಿತ್ತು, ಜನಗಳು ತುಂಬೋಗಿದ್ರು. ವೀಕ್ ಡೇಸಲ್ಲೇ ಇಷ್ಟೊಂದು ರಶ್ ಇದೆ, ವೀಕೆಂಡಲ್ಲಿ ಬಂದರೆ ನಮ್ಗೆ ತಿಥಿ ಅನಿಸ್ಬಿಡ್ತು ಮಾತ್ರ, ಅಷ್ಟೊಂದು ರಶ್ ಇತ್ತು. ಇನ್ನು ಅಲ್ಲಿಂದ ಮೆಜೆಸ್ಟಿಕ್ ಹೋದ್ವಿ, ಬಸ್ಸು ಅಂದರೆ ಹತ್ತೋಗೋಣ ಅಂತ ಹೇಳ್ಬಿಟ್ಟು ಮೆಜೆಸ್ಟಿಕ್ ಹೋಗಿ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ಸು ತುಂಬ ಲೇಟ್ ಆಯಿತು, ನಮಗೂ ಸಾಕಾಗ್ಬಿಟ್ಟಿತ್ತು. ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಸುತ್ತಾಡಿ ಸಿಕ್ಕಾಪಟ್ಟೆ ಸಾಕಾಗಿತ್ತು. ನಾವು ಬೆಳಗ್ಗೆ ಮನೆಯಿಂದ ಹೊರಟಾಗ ಹನ್ನೆರಡು ಆಗಿತ್ತು ಟೈಮು ಅನಿಸುತ್ತೆ. ಬಟ್ ನಾವು ಮನೆಗೆ ಹೊರಡೋದ್ರೊಳಗೆ ಸಂಜೆ ಲೇಟ್ ಆಗಿಬಿಟ್ಟಿತ್ತು, ಆರು ಗಂಟೆ ಆಗೋಗಿತ್ತು. ನಾವು ನಮ್ಮನೆಗೆ ಹೊರಡೋ ಟೈಮಲ್ಲಿ ಸೂರ್ಯದೇವರು ಕೂಡ ಅವರು ಅವ್ರ ಮನೆ ಕಡೆ ಹೊರಡ್ತಾಯಿದ್ರು. ಅವ್ರಿಗೂ ಟಾಟಾ ಬೈ ಬಾಯ್ ಹೇಳಿಬಿಟ್ಟು ನಾವು ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ. ಇನ್ನು ಸಾನುನು ಕರ್ಕೊಂಡು ಬರೋಣ ಅಂದ್ಕೊಂಡಿದ್ದೆ, ಇನ್ನು ದಿನವಿಡೀ ಹೊರಗೆ ಆಗೋಯ್ತು ನಮಗಂತೂ. ಅವಳನ್ನು ಕರೆದಿದ್ದೆ, ಬಾ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಅವಳು ಸರಿ ಅಂತ ಒಪ್ಕೊಂಡಿದ್ಲು ಫಸ್ಟ್ ಫಸ್ಟಿಗೆ. ಅದಾದಮೇಲೆ ಅವಳಿಗೆ ಏನು ಮನ್ಸು ಬಂತೋ ಗೊತ್ತಿಲ್ಲ, ಬರೋದಿಲ್ಲ ಅಂತ ಹೇಳ್ಬಿಟ್ಲು. ಒಳ್ಳೇದೇ ಆಯಿತು ಅಂದ್ಕೊಂಡೆ. ಸಿಕ್ಕಾಪಟ್ಟೆ ಟೈಮು ಹೊರಗಡೆ ಕಳೆದಿದ್ದೀವಿ. ಹಾಗೆ ಟ್ರಾಫಿಕ್ ಮಾತ್ರ ಜಯನಗರಿಂದ ಚಿಕ್ಕಪೇಟೆಗೆ ಬರಬೇಕಾದ್ರೂ ಅಷ್ಟೇ ಟ್ರಾಫಿಕ್ ಇತ್ತು, ಇನ್ನು ಮನೆಗೆ ಹೋಗಬೇಕಾದ್ರೂ ಜಾಸ್ತಿ ಟ್ರಾಫಿಕ್ ಇತ್ತು. ಸಾನು ಬಂದಿದ್ದರೆ ಬೇಜಾರು ಮಾಡ್ಕೊಬಿಟ್ಟಿರೋಳು ಅವಳಿಗೆ ಈ ಥರ ಎಲ್ಲ ಜಾಸ್ತಿ ಟೈಮು ಮನೆಯಿಂದ ಹೊರಗಡೆ ಕಳೆಯೋದಕ್ಕೆ ಇಷ್ಟ ಆಗೋದಿಲ್ಲ. ಹೆಂಗೋ ಒಳ್ಳೇದೇ ಆಯಿತು ಅವಳು ಬರದೇ ಇರೋದು ಅಂತ ನಮಗೂ ಅನಿಸ್ತು. ಇನ್ನು ನಮಗೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ, ಮನೆಗೆ ಹೋದರೆ ಸಾಕಪ್ಪ ಅನ್ನೋ ಥರ ಇತ್ತು ನಮ್ಮ ಇದ್ದೀನಿ. ಆ ಟೈಮ್ ಆಲ್ರೆಡಿ ಆರೂವರೆ, ಬೆಳಗ್ಗೆ ಹನ್ನೆರಡು ಗಂಟೆಗೆ ಮನೆ ಬಿಟ್ಟಿದ್ದು.
ಪರಿಸ್ಥಿತಿ.
ನೋಡಿದ್ರೆ ಇವಾಗ ಬಂದು ಕೂತಿದ್ದೀನಿ, ಸಾಕಾಗಿ ಹೋಗೈತೆ. ಯಾವ ಬರ್ತಡೇ ಇದು ಯಾವ ಡೇ ಅಂತ ನನಗೆ ಬರ್ತಡೇನೋ ಇಲ್ಲ ಅನದರ್ ಡೇನೋ ಅಂತ ನೆನ್ಸ್ಕೊಳ್ಳೋ ಮಟ್ಕ ಹೋಗೈತೆ. ಕೈ ಕಾಲೆಲ್ಲ ಪೇಯ್ನ್ ಬಂದ್ಬಿಟ್ಟೈತೆ ಸಿಕ್ಕಾಪಟ್ಟೆ. ನಮ್ಮ ಸಾನು ಬರ್ತಾ ಇದ್ದಂಗೆ ಮಾವಿನಕಾಯಿ ಕಟ್ ಮಾಡ್ಕೊಟ್ಲ, ತಿಂತ ಕೂತಿದ್ದೀನಿ, ಸಾಕಾಯಿತು. ಸೀರೆಗಳು ಎಷ್ಟು ಸೀರೆಗಳೈತೆ ಅಂತ ತೋರಿಸ್ತೀನಿ ಅದನ್ನು. ತಗೋಬಸನಮ್ಮ. ನಾನಂತೂ ನನ್ನ ಫೇವ್ರೇಟ್ ಅನ್ಸಿದ ಕಲರು ಇದು ಬ್ಲೂ, ಬ್ಲೂ ಆ್ಯಂಡ್ ವೈಟ್. ಇದನ್ನು ತೊಗೊಂಡಿದ್ದೀನಿ. ಇನ್ನೂ ಒಂದಷ್ಟು ಜನಕ್ಕೆ ಒಂದಷ್ಟು ಕಲರ್ಗಳು ಕೊಡ್ಸೋಣ ಮಾತ್ರ ತೋರಿಸ್ಬಿಡ್ತೀನಿ ಅದನ್ನು. ಈ ರೀತಿ ಬಾರ್ಡರ್ ಇದೆ ಇದು. ಇನ್ನು ಇರುವ ನಿಮಿಷ, ಇದು ಪರ್ಪಲ್ಲು ಇನ್ನೊಂದು ಕಲರು. ನೆಕ್ಸ್ಟು ಇನ್ನೊಂದು ಇದು ಆಲಿವ್ ಗ್ರೀನು ಮತ್ತು ಮಸ್ಟರ್ಡ್ ಎಲ್ಲೋ. ಇದು ಮಸ್ಟರ್ಡ್ ಎಲ್ಲೋನೇ ಅಲ್ವಾ? ಹ್ಞೂ, ಮಸ್ಟರ್ಡ್ ಎಲ್ಲೋ ಇನ್ನೊಂದು ಕಲರು ಇದು. ಜೊತೆಗೆ ಇದು ಗ್ರೇ, ಗ್ರೇ ಕಲರ್ ಇದು. ಇನ್ನೊಂದು ಜೊತೆಗೆ ಇದು ಪಿಂಕ್. ಪಿಂಕ್ ಅಂದರೆ ಡಾರ್ಕ್ ಪಿಂಕ್ ಥರ ಇಲ್ಲ, ಒಂಥರ ಆನಿಯನ್ ಆ ಥರ ಇದೆ, ಆನಿಯನ್ ಕಲರ್ ಥರ ಇದೆ ಇದು.
Beetroot pink, beetroot pink, beetroot pink.
ಹಾಂ, ಏನು Beetroot pink ಅಷ್ಟೊಂದಿಲ್ಲ, ಬೀಟ್ರೋಟ್ ಪಿಂಕ್ ಬೀಟ್ರೋಟ್ ಜ ಇಲ್ಲ, ಈ ದಾಳಿಂಬೆನ ರುಬ್ಬಿಟ್ಟು ಹಾಲು ಹಾಕಿದ್ರೆ ಹೆಂಗಿರುತ್ತೆ ಹಂಗೈತೆ ಆ ರೀತಿ. ಇದಿಷ್ಟು ಸ್ಯಾರಿ
ಬೆಡ್ಶೀಟ್ ಥರ ಇದೆ ಅಂದರೆ ಬೆಡ್ಶೀಟ್ ಥರನೇ ಇರೋದು ನೋಡೋಕೆ. ಮಸ್ಕಳೆ ಚೆನ್ನಾಗೈತೆ ಅಷ್ಟೇ.
ಮಸ್ಕಳಾಗ ನಮ್ಮ ಸಾನಾಗ ಬಿಡ್ಸಿರ್ತಾರೆ, ಅದು ಟ್ರೆಂಡು ಕಾಟನ್ ಸ್ಯಾರೀಸ್ಗಳು, ಮಲ್ಮಲ್ ಕಾಟನ್. ಹ್ಞೂ, ನನಗೆ ಗೊತ್ತಿಲ್ಲದೇನೆ ಅಲ್ಲಿ ಮುಲ್ಮುಲ್ ಕಾಟನ್ ಅಂತ ಹೇಳ್ತಾ ಇದೆ, ಕರೆಕ್ಟಾಗಿ ಗೊತ್ತಾಗ್ದೇನೆ ಮಲ್ಮಲ್ ಕಾಟನ್ ಅಂತೆ. ನಮ್ಗೆ ಇಷ್ಟ ಆಯಿತು ಅದು. ಹಾಂ, ಸೀರೆಗಳು ಅಲ್ಲಿ ಪರವಾಗಿಲ್ಲ, ಸ್ಯಾರೀಸ್ಗಳ ಕಲೆಕ್ಷನ್ ತುಂಬ ಚೆನ್ನಾಗಿದ್ವು ನನಗೆ ಎಲ್ಲ.
ನಾನು ಉಟ್ಕೋತಾ ಇದ್ದಾನೆ ಬಿಡು.
ಹಾಂ, ನೀನೇನು ಉಟ್ಕೊಳ್ಳಲ್ವಾ? ನಂಗೆ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡ್ವಿ. ಇನ್ನು ಸುವರ್ಣವರು ಕೂಡ ಆ ಮಸ್ಟರ್ಡ್ ಎಲ್ಲೋನೇ ಇಷ್ಟಪಟ್ಟು ಅವರು ಅದನ್ನು ತಗೊ ಅದನ್ನೇ ತಗೊಂಡಿದ್ದಾರೆ ಅವರು, ಅದೇ ಕಲರು. ಇನ್ನು ಈ ರೀತಿ ತೊಗೊಂಡು ಬಂದಿದ್ದು ಚೆನ್ನಾಗಿದೆ ಅನಿಸ್ತು. ಹಾಂ, ಇನ್ನು ಅದನ್ನು ಬ್ಲೌಸ್ ಸ್ಟಿಚ್ ಮಾಡಬೇಕು, ಯಾವ ಥರ ಸ್ಟಿಚ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ ನಾನು. ನೋಡೋಣ ಇನ್ನು ಅದೆಲ್ಲ ಯಾರ್ಯಾರಿಗೆ ಅನ್ನೋದು ಇಷ್ಟರಲ್ಲೇ ಗೊತ್ತಾಗುತ್ತೆ. ಅದು ಕೂಡ ಯಾರ್ಯಾರು ಯಾವ್ದ್ಯಾವ್ದು ಹಾಕ್ಕೊತಾರೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ, ನೋಡೋಣ. ಅದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ, ಗೊತ್ತಾಗೇ ಆಗುತ್ತೆ ನಿಮಗೆ. ಇನ್ನು ಇವಾಗ ನಾನು ಕೂತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತ್ಬಿಟ್ಟಿದ್ದೀನಿ, ಸಾಕಾಗ್ಬಿಟ್ಟೈತೆ. ಆ ಬಸ್ಗಳಲ್ಲಿ ಓಡಾಡೋದು ಸಾಕಪ್ಪ ಸಾಕು, ಬಸ್ಗಳಿಗಿಂತ ಟ್ರಾಫಿಕ್ ಜಾಸ್ತಿ. ಮೇಯ್ನ್ ತಪ್ಪಾಗಿದೆ ಎಲ್ಲಿ ಅಂದರೆ ಜಯನಗರಕ್ಕೆ ಹೋಗಿದ್ದು ನಾವು. ಜಯನಗರಕ್ಕೆ ಹೋಗಿಲ್ಲ ಅಂದಿದ್ರೆ ಡೈರೆಕ್ಟು ಚಿಕ್ಕಪೇಟೆಗೆ ಹೋಗಿದ್ದಿದ್ರೆ ಕಷ್ಟ ಅನಿಸ್ತಿರ್ಲಿಲ್ಲ ನಮಗೆ. ಅಲ್ಲಿ ಜಯನಗರ್ಗೆ ಹೋಗಿ ಅಲ್ಲಿಂದ ಮತ್ತೆ ಮೆಜೆಸ್ಟಿಕ್ ಬಸ್ ಇಟ್ಕೊಂಡು ಅಲ್ಲಿಗೆ ಅಲ್ಲಿಂದ ಚಿಕ್ಕಪೇಟೆ ಬಂದಿದ್ದು.
ಯಾಕೆ ಚಿಕ್ಕಪೇಟೆ ತಾನೇ ಇದ್ದದ್ದು?
ನಾವು ಫಸ್ಟ್ ಜಯನಗರಕ್ಕೆ ಹೋಗಿದ್ದೋ, ಸಿಕ್ಕಾಪಟ್ಟೆ ಸಾಕಾಯಿತು. ಅದರಿಂದ <clears throat> ಸುಸ್ತು ಅನಿಸ್ತು. ಇಲ್ಲಾಂದಿದ್ರೆ ಡೈರೆಕ್ಟ್ ಹೋಗಿ ಬಂದಿದ್ರೆ ಇಷ್ಟೇನು ಅನಿಸ್ತಿರ್ಲಿಲ್ಲ. ಆಮೇಲೆ ಅಂಗಡಿಗಳು ಹುಡ್ಕೋದು ಕಷ್ಟ. ಫಸ್ಟ್ ಟೈಮ್ ಆ ಅಂಗಡಿಗೆ ಹೋಗಿದ್ದು, ನಮಗೆ ಇಷ್ಟ ಆಯಿತು. ಯಾವುದೇ ಪ್ರಮೋಷನ್ ಅಂತ ಹೇಳಿ ಆ ವೀಡಿಯೋನ ತೋರಿಸಿದ್ದಲ್ಲ, ಇಷ್ಟ ಆಯಿತು ಅಲ್ಲಿ ಕಲೆಕ್ಷನ್ಗಳು, ಹೆಲ್ಪ್ ಆಗ್ಬೋದು ಅಂತ ಹೇಳ್ಬಿಟ್ಟು ಅದನ್ನು ಶೇರ್ ಮಾಡಿದ್ದಷ್ಟೇ. <clears throat> ಇನ್ನು ಕೇಕ್ ಕಟ್ ಮಾಡ್ಬೇಕು, ನಮ್ಮ ಸಾನು ಮಾಡಿರೋ ಕೇಕ್ನ ನೋಡೋಣ, ಕಟ್ ಮಾಡ್ತೀನಿ.
Hope you guys don't get sick.
<laughs> ಸಿಕ್ಕು ಆದರೆ ಏನಿಲ್ಲ, ಇವಳೆ ಊರಿಗೋಯ್ತೀನಿ ಅಂತ ಅವಳೆ ಊರಿಗೋಯ್ತಾಳೆ. ಸಿಕ್ಕಾದ್ರೆ ಆಮೇಲೆ ಯಾರು ಮಾಡೋರು?
ಈ ಥರದ್ದು ಕೇಕ್ ತಿಂದ್ಬಿಟ್ಟೆ ಹುಷಾರ್ ಗಿಷಾರ್ ತಗೊಂಡ್ಬಿಟ್ಟೆ ನೋಡ್ದ ಅಷ್ಟೊಂದು ಕಟ್ಟಾಗಿ ಏನು ಮಾಡಿದ.
ಹ್ಞೂ, ಅದೇ ಏನು ನೋಡೋಣ, ಆಮೇಲೆ ಕೇಕ್ ಕಟ್ ಮಾಡ್ತೀನಿ. ಸಂಜೆನೂ ಕೂಡ ಡ್ಯೂಟಿಗೆ ಹೋಗಿದ್ರೆ ನೋಡೋಣ, ಅವ್ರು ಬಂದಮೇಲೆ ಕಟ್ ಮಾಡ್ತೀನಿ. ಇವತ್ತೆಲ್ಲ ಸುತ್ತಾಡಿ ದಿನವಿಡೀ ಒಂದಕ್ಕೋಸ್ಕರನೇ ಕಳ್ದಂಗೆ ಆಯಿತು. ಇವತ್ತೆಲ್ಲ ಬರೀ ಸೀರೆದೇ ಆಗೋಯ್ತು. ಈ ಸೀರೆ ತರೋದಕ್ಕೆ ಅಷ್ಟು ಸುತ್ತಾಡ್ಕೊಂಡು ಬಂದಂಗೆ ಆಯಿತು.
ಮೈಸೂರಲ್ಲಿ ಕಂಫರ್ಟಬಲಾಗಿ ತೊಗೊಬಿಡ್ತೀನಿ ನಾನು. ನನಗೆ ಈಸಿ ಮೈಸೂರಲ್ಲಿ ಸೀರೆ ಸೆಲೆಕ್ಟ್ ಮಾಡಿ ತೊಗೊಳ್ಳೋದು ಅಂದರೆ. ಬಟ್ ಇಲ್ಲಿ ಅಂದರೆ ಸ್ವಲ್ಪ ಕನ್ಫ್ಯೂಷನು, ಅಂಗಡಿಗಳು ಗೊತ್ತಿಲ್ಲದೆ ಇರೋದ್ರಿಂದ. ಅಂದರೆ ತುಂಬ ಅಂಗಡಿಗಳಿರುತ್ತೆ, ಯಾವುದು ಕಂಫರ್ಟಬಲ್ ಅಂತ ಹುಡ್ಕೋದ್ರಲ್ಲೇ ಟೈಮ್ ಹೋಗ್ಬಿಟ್ಟಿರುತ್ತೆ. ಹೀಗೆ ಒಂದಷ್ಟು ನಮಗೆ ಟೈಮ್ ಜಾಸ್ತಿನೇ ಹೋಯಿತು ಅದರಲ್ಲಿ. ಅಂಗಡಿ ಈಗ ಗೊತ್ತಾಗಿದೆ ಅಲ್ವಾ, ನೆಕ್ಸ್ಟ್ ಟೈಮ್ ಹೋದರೆ ಡೈರೆಕ್ಟ್ ಹೋಗಿ ಈಸಿಯಾಗಿ ಬರ್ತೀವಿ. ಇನ್ನು ನಮಗೆ ರಾ ಮೆಟೀರಿಯಲ್ಸ್ ಸಿಗೋವಂಥ ಅಂಗಡಿ ಬೇಕು ಚಿಕ್ಕಪೇಟೆನಲ್ಲಿ. ಯಾವುದಾದ್ರೂ ಚೆನ್ನಾಗಿದ್ದರೆ ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ ಅಂದರೆ, ಒಳ್ಳೆ ಡಿಸ್ಕೌಂಟ್ ಅಂದರೆ ತೀರಾ ಡಿಸ್ಕೌಂಟ್ ಅಂತಲ್ಲ, ನಾರ್ಮಲಾಗಿ ಡಿಸ್ಕೌಂಟ್ ಇರೋವಂಥ ಅಂಗಡಿ ಯಾವುದಾದ್ರೂ ಇದ್ದರೆ ಅದನ್ನು ಕಮೆಂಟ್ ಹಾಕಿ. ಇನ್ಮೇಲೆ ನಮಗೆ ಸ್ಟಿಚಿಂಗ್ಗೋಸ್ಕರ ರಾ ಮೆಟೀರಿಯಲ್ಸ್ ಅಂಗಡಿನೂ ಕೂಡ ಬೇಕು. ಅದು ಚಿಕ್ಕಪೇಟೆನಲ್ಲೇ ಆದರೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲೆಲ್ಲ ರಿಟೇಲಲ್ಲಿ ತೊಗೊಂಡ್ರೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರಿಗಾದರೂ ಚಿಕ್ಕಪೇಟೆನಲ್ಲಿ ಗೊತ್ತಿದ್ದರೆ ಅದನ್ನು ನನಗೆ ಕಮೆಂಟ್ ಮಾಡಿ ಅಂತಲೂ ಕೂಡ ಕೇಳ್ತಾ ಇದ್ದೀನಿ. ಇನ್ನು ನಿಮಗೆ ಬೇಕು ಅಂದರೆ ಆನ್ಲೈನಲ್ಲಿ ಬೈ ಮಾಡ್ಬೋದು, ಅವ್ರ ಹತ್ರ ಬೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಎಷ್ಟು ಬಿಡು.
ಎಸ್ ಎಸ್ಲಿಲ್ಲ ನಾನು ಇಡೋಕ್ಕೆ ಅಂತ ಹೋದೆ, ಅದು ಬಿದ್ದೋಯ್ತು.
ನಮ್ಮ ಸಾನು ನನ್ನ ಬರ್ತಡೇಗೆ ಅಂತ ಮಾಡಿರೋ ಕೇಕು ಈ ರೇಂಜಿಗಿದೆ.
ಚೆನ್ನಾಗಿದೆ ಅಂತ ಹೇಳ್ತಿದ್ಯಾ, ಚೆನ್ನಾಗಿಲ್ಲ ಅಂತ ಹೇಳ್ತಿದ್ಯಾ?
ಒಂಥರ ಚೆನ್ನಾಗಿದೆ, ಒಂಥರ ಚೆನ್ನಾಗಿಲ್ವೇನೋ ಗೊತ್ತಿಲ್ಲ.
ಅಯ್ಯೋ, ಅದು ಬೇರೆ ಬೇರೆ ಡಿಸೈನ್ ಮಾಡಕ್ಕೆ ಹೋಗಿದೆ.
ಏನು ಮಾಡೋಕ್ಕೋಗಿದೆ?
ತೋರಿಸ್ತೀನಿ ಆಮೇಲೆ. ಅದು ಅದು ಆಗಿಲ್ವಲ್ಲ, ನಾವೇನು ಮಾಡೋದು. ಹೆವಿ ಲೈಕ್ ಕ್ರೀಮಿ ಕ್ರೀಮಿ ಇತ್ತು. ಕ್ರೀಮಿ ಕ್ರೀಮಿ ಅಲ್ಲ, I mean like ತಿಕ್ಕಿರಲಿಲ್ಲ ಕ್ರೀಮ್.
ಅದು ವಿಪ್ಪಿಂಗ್ ಕ್ರೀಮು ಫ್ರೆಶ್ ಕ್ರೀಮ್ ಥರದ್ದು ಮಿಲ್ಕ್ ಬೇಸ್ದು ಮಾಡಿದ್ಲು, ಅದಕ್ಕೋಸ್ಕರ ಅದು ವಿಪ್ ಕ್ರೀಮ್ ಕೂತಿ.
ಕುತ್ಕೋತಾನೆ ಇರಲಿಲ್ಲ ಅದು ಮೇಲ್ಗಡೆ.
ಹೊಸ ಬಟ್ಟೆ ಏನು ಹಾಕೊಂಡಿಲ್ಲ, ಇದೇ ಹೊಸದು, ಬಟ್ ಹಾಕೊಂಡಿಲ್ಲ.
ಏಯ್, ಹೊಸ ಬಟ್ಟೆ ಹಾಕೊಳ್ಳೋದಿಲ್ಲ.
ಹಾಕೊಳ್ಳೋ ಮನ್ಸಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ, ಈ ವರ್ಷ ಬಟ್ಟೆ ಹಾಕೊಳ್ಳೋ ಮನ್ಸಿಲ್ಲ.
ಕೊಡ್ಸಿಲ್ಲ ಅಂತ ಹೇಳಕ್ಕೇನ?
ಓಹೋ, ಯಾವುದೋ ಕಾಲದಲ್ಲಿ ಕೊಡ್ಸಿದ ಬಟ್ಟೆಗಳೇ ಹೊಸವಿರೋದು,
ಹಾಂ, ಅವಾಗ ಹಾಕೊಂಡೇ ಇಲ್ವಲ್ಲ ನೀನು?
ಇದೆಲ್ಲ ತೋರಿಸ್ತಾ
ಹಾಕೊಳ್ಳೋಕೆ ಮನ್ಸಿಲ್ಲ. ಹ್ಞೂ ತೋರಿಸ್ತೆ ನೀನು ಹ್ಯಾಪಿ ಬರ್ಡೇ ಹಾರ್ಟ್ ಶೇಪ್ ಎಲ್ಲ ತೋರಿಸಿದ್ದೀನಿ.
ಹಾಂ,
ಹ್ಯಾಪಿ ಬರ್ಡೇ ಬರೋಕ್ಕಾಗಲಿಲ್ಲ, ಎಚ್ ಬಿಡಿ ಬರ್ತೀನಿ.
ಹೆಚ್ ಬಿ ಡಿ. ಹ್ಞೂ ಕಟ್ ಮಾಡ್ಲಾ?
ಕಟ್ ಮಾಡು.
ಹ್ಞೂ ಸ್ಪಾಂಜಲ್ಲಿ ಕಟ್ ಆಯ್ತೈತಲ್ಲ
Happy
Birthday to
Sanu,
birthday to you, happy
you, happy
ಪರವಾಗಿಲ್ಲ.
birthday to you, happy birthday dear Divya.
birthday to you, happy birthday to
ಹ್ಞೂ
ಹೇಗೆ
ಯಾರು ಸೈದು?
ಬೇಡ, ಆರಾಧದ್ದೇನು ಬೇಡ, ನಮ್ಮ ಸಾನುಗೆ ತಿನ್ಸೋಣ ಪಾಪ, ಅವಳು ಮಾಡೋಳೆ.
ಫಸ್ಟ್ ತಿನ್ಸು, ಅವಳು ಮಾಡಿರೋ ಕೇಕ್ ಅವಳಿಗೆ ತಿನ್ಸು ಫಸ್ಟ್.
ಹೆಂಗೈತೆ ಟೇಸ್ಟು? ಚೆನ್ನಾಗೈತಾ?
ತಿನ್ನೋ ನೀನು.
ಪೂರ್ತಿ ಹಿಡೀರಿ ಅಲ್ಲಿ, ಅದು ಬೇರೆ ಸ್ವಲ್ಪ ಮಾಡಬೇಡಿ.
ಹ್ಞೂ, ವಾವ್,
ಹೌದೇ?
ಸೂಪರ್ ಆಗಲ್ಲ ಮಗಳ.
ಯಾರು ಟ್ರೈನಿಂಗು? ಅವ್ರ ಮಮ್ಮಿ ಯಾರು?
ಯಾವ ಬೇಕ್ರಿ ಕೇಕ್ ಚೆನ್ನಾಗಿದೆ, ಅದಕ್ಕಿಂತ ಚೆನ್ನಾಗಿದೆ.
ತಿನ್ನೋ.
ಯಾ ಅಲ್ಲ, ಇವ್ರಿಬ್ರು ತಿಂದಿಲ್ಲಿ, ನನಗೆ ತಿನ್ಸ್ತಾ ಇಲ್ಲ. ಈ ರೇಂಜ್ಗೆ ಬರ್ತಡೆ ಸೆಲೆಬ್ರೇಟ್ ಮಾಡೋದು.
ಓ ಓ ಓ ಹ್ಞೂ
ಇಬ್ರು ಇಟ್ಕೊಂಡು ಒಂದೇ ತಿನ್ಸ್ಬಿಡ್ರ.
ಅಲ್ಲ, ಕೇಕ್ ಬಗ್ಗೆ ರಿವ್ಯೂ ಕೊಡ್ತಾ ಇದೆ. ನಿನ್ನ ಮಗಳು ಇಷ್ಟು ಚೆನ್ನಾಗಿ ಕೇಕ್ ಮಾಡ್ತಾಳೆ ಅಂತ ನಾನು
ಒಂಥರ ಹನಿ ಕೇಕ್ ಥರ
ಹ್ಞೂ, ಸೂಪರ್,
ಚೆನ್ನಾಗಿದೆ.
ನಿಜ ಆಯ್ತಾ?
ನಿಜ ಸೂಪರ್ ಆಗಿದೆ.
Thank you so much,
ಕೇಕ್ನ ಮಾಡೋದು ಕಲ್ತಿದ್ಯಾ?
ನಾನು ಕಲ್ಸಿದ್ದೀನಿ.
thank you so much. ಇಲ್ಲ, ನಾನೇ ಮಾಡ್ತೀನಿ.
ಚೆನ್ನಾಗಿದೆ.
ಅಲ್ಟಿಮೇಟ್ ಆಗಿದೆ. ನಿನ್ನ ಮಗಳು Tanush ಇದ್ದಿದ್ರೆ ಅವಳಿಗೆ ತಿನ್ನಲ್ವ ಹೆಂಗ?
Let's go. ಅವಳೇ ಖಾಲಿ ಮಾಡ್ಬಿಡು, ಅವಳೇ ಖಾಲಿ ಮಾಡ್ಬಿಡು.
ಹ್ಞೂ.
ಸಮ ಮೇಲ್ಗಡೆ ಲೇಯರ್ ತೆಗ್ದಿಲ್ಲ ಅಲ್ವಾ ನೀನು ಕಟ್ ಮಾಡಿ? ಅದು ಉಲ್ಟಾ ದಬಾಕ್ಬೇಕಾ?
ಹಾಂ ಹಾಂ, ಅದೇ ಅದಕ್ಕೋಸ್ಕರ ಉಪ್ಕೊಳ್ಳೋಣ ಬಂದ್ರೆ ನನಗೆ ಒಂದು ಸೈಡ್ ಒಂಥರ ಬರ್ತೈತಲ್ಲ ತಕ್ಕದೇನೆ.
ಉಲ್ಟಾ ಹಿಂಗೆ ದಬಾಕ್ಬೇಕು.
ಆದರೆ ಕೆಳಗಡೆ ಹೆಂಗೆ ಐತಿಲ್ವಳೆ, ಲೈಕ್ ಒಂಥರ ಅಲ್ಲಾಡ್ದಂಗೆ. ಸರಿ, ಮೇಲೆ ಕಟ್ ಮಾಡೋಕೆ ಇನ್ನೊಂದು ಫ್ಲಾಟ್ ಆಗ್ಬಿಡುತ್ತೆ ಭಯ ಆಯ್ತು, ಅದು ಸುಮ್ಮನೆ ಮಾಡಿಲ್ಲ.
ಅಂದರೆ ಇದನ್ನು ಏನಾಗಲ್ಲ ಏನಾಗಲ್ಲ. ಅಂದರೆ ಅವಳು ಎರಡೇ ಮೊಟ್ಟೆ ಯೂಸ್ ಮಾಡಿ ಮಾಡಿದ್ದು, ಮೊಟ್ಟೆ ಇದ್ದಿದ್ದು ಎರಡು ಅಂದ್ಬಿಟ್ಟು ಅದರಲ್ಲೇ ಮಾಡಿದ್ದು
ಆಮೇಲೆ ಚಿಕ್ಕ ಮೋಳಿಗೆ ಹಾಕೋಣ ಅಂತ ಅನ್ಕೊಂಡಿದ್ದೆ, ಲೈಕ್ ಮಾಮೂಲಿ ಇದಕ್ಕೆ ಚಿಕ್ಕದ್ರಲ್ಲಿ.
ಲಂಚ್ ಬಾಕ್ಸಲ್ಲಿ.
ಹಾಂ, ಆದರೆ ಬೇಡ ಬಿಡು, ಜಾಸ್ತಿ ಲೈಕ್ ಲಾಸ್ಟ್ ಟೈಮ್ ಮಾಡಿದಾಗ ಉಬ್ಬು ಬಂದಿತ್ತಲ್ಲ, ಆಚೆ ಬರ್ತಾನೆ ಇರಲಿಲ್ಲ, ಬೇಡ ಬಿಡು ಅಂತ ಸುಮ್ಮನೆ.
ಚೆನ್ನಾಗೈತೆ.
Thank you. ಅದು
ಕೆಳಗಡೆ ಜಾಸ್ತಿ ಸಿರಪ್ ಹಾಕೋಳೆ, ಇದು ಮೇಲ್ಗಡೆದು ಕಟ್ ಮಾಡಿಲ್ಲ ಕ್ರಶ್, ಅದು ಸಿರಪ್ ಆಗಿಲ್ಲ.
ಹಾಂ, ಸ್ವಲ್ಪ ಇದೇ ಥರ ಐತಲ್ಲ, ಲೈಕ್ ಆಟಾಡಂಗೆ.
ಹ್ಞೂ ಇವಾಗ ಊರಿಗೆ ಬಿಡೋದು ಸ್ವಲ್ಪ, ಬಟ್ ತಿನ್ನೋಕೆ ಚೆನ್ನಾಗೈತೆ.
ಟಾಪಿಂಗ್ ಎಲ್ಲ ಚೆನ್ನಾಗಿದೆ ಬಿಡಿ. ಹೆಂಗೆ ಹೆಂಗೆ ಮಾಡೋದಂತ ತೋರಿಸ್ತೀನಿ ನೀವು ಸ್ವಲ್ಪ.
ಇನ್ನು
ಅದು ಹೆಂಗೆ ಮಾಡೋದು?
ಟೇಸ್ಟ್ ಚೆನ್ನಾಗಿ ಮಾಡವಳು. ನಾರ್ಮಲ್ ಕೇಕ್ ಬೇಸ್ ಮನೇಲಿ ಹೇಗೆ ನಾನು ಮಾಡ್ತೀನಿ ಅದನ್ನೇ ಮಾಡಿಕೊಂಡು, ಮಿಲ್ಕ್ ಬೇಸ್ದು ಕ್ರೀಮ್ ಸೂಟ್ ಆಗಲ್ಲ.
The inspo was literally this bro. ಇದ್ರ ಥರ ಒಂಚೂರಾದ್ರೂ ಆಗಿದೆ ಹೇಳು.
ಸಾನು ಆ ಥರ ಮಾಡಕ್ಕೆ ಹೋಗಿರೋದು ಮೇಡಮ್ ಅವರ.
ಆ್ಯಂಡ್ then like ಈ ಈ ಥರದವ ಇದ್ದಿದ್ದು ನನಗೆ ಇನ್ಸ್ಪಿರೇಷನು. ಡಬಲ್ ಕಲರ್ ಹಾಕ್ಬಿಟ್ಟು ಮಾಡೋದು ಆ ಥರ ಅಂತ ಅಂದ್ಬಿಟ್ಟು ಇವ್ರು ಇವ್ರು ಹೇಳ್ಕೊಟ್ಟಿದ್ದು ಹಿಂಗೆ ಹಿಂಗೆ ನೋಡಿ ಹೆವಿ ತಿಕ್ಕಾಯ್ತು ಮೇಲೆ ಕ್ರೀಮ್ ಹೊಡೆದು ಮೇಲ್ಗಡೆ ಕ್ರೀಮೇ ಎದ್ದು ಬರ್ತೈತೆ ಹಂಗೆ ಮಾಡೋಕೋದ್ರೆ.
ಅದು ಏನು ಮಾಡೋಳು ಗೊತ್ತಾ? Ice cream, strawberry ice cream,
ಆಮೇಲೆ ಅದೇ ಚಾಕ್ಲೇಟ್ ಅದೇನದು ಅದನ್ನು ಕ್ರೀಮ್ ಜೊತೆ ಮಿಕ್ಸ್ ಮಾಡ್ಬಿಟ್ಟು ಮಾಡಿದೆ
Hershey's syrup, ಅದು ಇಷ್ಟ ಆಗೈತೆ.
ನೋಡಿ ಈ ಥರ ಈ
ನೀನೇ ತಿಂತಲ್ವಲ್ಲ ಕೇಕ್, ನಾನೇ ತಿಂದು ಮುಗಿಸ್ತೀನಿ ಅಂತ.
ನೋಡಿ
ನಾವು ಹೊಟ್ಟೆ ಹಸ್ತಿರೋ
ನಾವು what is ಇದೆ.
ಚೆನ್ನಾಗಿ ತಿಂತಾಯಿದ್ದೀನಿ.
It's nice.
But ಚೆನ್ನಾಗಿ ಮಾಡೋಳೆ. ನಾನು ಬರ್ತಡಾಗ ಈ ವರ್ಷ ನನ್ನ ಮಗಳೇ ಸೆಲೆಬ್ರೇಷನ್ ಮಾಡಿದ್ದು. ಅವಳು ಅದು ಆ ಕಾರಣದಿಂದ ಊರಿಗೆ ಹೋಗಲಿಲ್ಲ.
ಇಲ್ಲಾಂದರೆ ಅವತ್ತೇ ಹೋಗೋಳೆ.
ಅಲ್ಲಾಂದರೆ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗೋಳಿದ್ಲು. ಹಬ್ಬಕ್ಕೆ ಹೋಗಿ ಅಲ್ಲೇ ಉಳ್ಕೊಂತೀನಿ ರಜಕ್ಕೆ ಸ್ವಲ್ಪ ದಿನ, ಆಮೇಲೆ ಬರ್ತೀನಿ ಅಂತ ಹೇಳಿದ್ದು. ಬಟ್ ಮಮ್ಮಿ ನೀನು ಬರ್ತಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಯಾರೂ ಇರಲ್ಲ ಅಂದ್ಬಿಟ್ಟು ನನ್ನ ಮಗಳೇ ಇದ್ದು ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡೋಳೆ. ಯಾವತ್ತಿದ್ರು ನನ್ನ ಮಗಳೇ ನನಗೆ ಅಂತ ನಂಗೆ ಗೊತ್ತು. ಇನ್ನು ಅದು ಬರ್ತೀನಿ ಅಂತ ಹೋಯ್ತು ನಮ್ಮ ಕನು ಬೇಬಿ. ಬಟ್ ಆಮೇಲೆ ಅಲ್ಲಿ ಹೋದ್ಮೇಲೆ ಮನ್ಸು ಚೇಂಜ್ ಆಗ್ಬಿಟ್ಟು ಅಲ್ಲೇ ಉಳ್ಕೊಟ್ಲು. ಬಟ್ ಓಕೆ, ಹ್ಞೂ ನನಗೇನು ಸೆಲೆಬ್ರೇಷನ್ ಮೂಡಿರಲಿಲ್ಲ, ರೆಸ್ಟ್ ಮೂಡಬೇಕಿತ್ತ, ಸಾಕು.
ಲಾಸ್ಟ್ ಟೈಮು ಕೇಕ್ ಮಾಡ್ರಿ, ಲಾಸ್ಟ್ ಟೈಮ್ ಕೇಕ್ ಮಾಡಿದ್ರೆ ತಂದಿದ್ವ.
ಕವಿತಾ ಆಂಟಿ ತಂದಿದ್ದು.
ಹಾಂ,
ಇವತ್ತು ಅವ್ರಿಗೆ ಬರ್ತಡೇ ಅನ್ನೋದೇ ಗೊತ್ತಿಲ್ಲ.
ಸೊ ನಾವೇ ಮಾಡಿ ಸೆಲೆಬ್ರೇಟ್ ಮಾಡ್ತೀವಿ
ಓಕೆ, ನನ್ನ ಸೆಲೆಬ್ರೇಷನ್ ಅಂತೂ ಇಷ್ಟ ಆಯಿತು, ಸಿಂಪಲ್ ಸೆಲೆಬ್ರೇಷನು.
ನೋಡಿ. ಆ್ಯಕ್ಚುಲಿ ಆ್ಯಕ್ಚುಲಿ ನನಗೆ
ವಯಸ್ಸಾಯ್ತಾ ವಯಸ್ಸಾಯ್ತಾ ನಮ್ಗೆ ವಯಸ್ಸಾಯ್ತು ಅಂತ ಯಾಕೆ ಹೇಳ್ಕೊಳ್ಳೋದು, ಬೇಡ, ಸಾಕಿಷ್ಟೇ ಸಿಂಪಲ್ಲು ನಮಗೆ.
ನಾವು ಕೇಕ್ ಮೇಲೆ ಬರಬೇಕಿತ್ತೆ ಹ್ಯಾಪಿ ಬರ್ಡೇ ಅಂತ ನಾನು ಅನ್ಕೊಂಡಿದ್ದೆ.
ಹ್ಞೂ
ನನ್ನ ಪ್ಲೇಟ್ ಮೇಲೆ ತಗೊಂಡು ನಾನು ಅದೇನಾದ್ರು ಆರ್ಟಿಸ್ಟಿಕ್ ಸ್ಕಿಲ್ಸ್ ನೋಡಿದ್ರೆ ಗೊತ್ತಾಯ್ತು ಮಾಡೋಕ್ಕಾಗಲ್ಲ, ಇಲ್ಲೇ ಬರೀ ಅಂತ.
ಅದೇನೇ ಅದೇ ಸೆಲೆಬ್ರೇಷನ್ ಮಾಡ್ಕೊಂಡು ವಯಸ್ಸಾಯ್ತು ಅಂತ ನಾವೇ ಸಾರೋದು ಬೇಡ, ಸಿಂಪಲಾಗಿ ಇರಲಿ ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡ್ಕೊತ ಇದ್ದೀನಿ. ಇತ್ತೀಚೆಗೆ ನಂಗೆ ಸಾಕು, ಇನ್ಮೇಲೆ ಬರ್ತಡೇ ಸೆಲೆಬ್ರೇಷನ್ ನನಗೆ ಇಷ್ಟ ಆಗಲ್ಲ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.